ರೈತರ IP ಸೆಟ್ಗಳಿಗೆ Aadhaar ಕಾರ್ಡ್ ಜೋಡಣೆ ಮಾಡ್ತಾ ಇರೋದನ್ನ ವಿರೋಧಿಸಿ ರಾಜ್ಯಾಧ್ಯಕ್ಷರಾದ HR ಬಸವರಾಜಪ್ಪನವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ರೈತರ ಪಂಪ್ ಸೆಟ್ Aadhaar ಜೋಡಣೆ ಕಾರ್ಯ ಈಗಾಗಲೇ ಚಾಲ್ತಿಯಲ್ಲಿದೆ. ಇದು ಸರಿಯಾದ ಕ್ರಮವಲ್ಲ, ಕೂಡಲೇ Aadhaar ಜೋಡಣೆ ಮಾಡೋದನ್ನ ನಿಲ್ಲಿಸಬೇಕು ಎಂದು ರೈತ ಸಂಘಟನೆಯವರು ಒತ್ತಾಯಿಸಿದರು.
ಸಕ್ರಮದಲ್ಲಿ RR number ಕೊಡಿ.
ಹಿಂದಿನಂತೆ ಅಕ್ರಮ ಸಕ್ರಮದಲ್ಲಿ RR number ಕೊಡಿ.
ಅಕ್ರಮ
ಕ್ರಮ.
Aadhaar ಕಾರ್ಡ್ ಜೋಡಣೆ IP ಸೆಟ್ಗಳಿಗೆ, IP ಸೆಟ್ಗಳಿಗೆ Aadhaar ಜೋಡಣೆ. ರೈತ ಹೋರಾಟಕ್ಕೆ IP ಸೆಟ್ಗಳಿಗೆ Aadhaar ಜೋಡಣೆ, IP ಸೆಟ್ಗಳಿಗೆ Aadhaar ಜೋಡಣೆ.
ಅಧ್ಯಕ್ಷರಾದ ರಾಜೇಂದ್ರ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಅವರೇ, ತಾಲೂಕು ಅಧ್ಯಕ್ಷರಾದ ಚಂದ್ರಪ್ಪನವರೇ, ಗ್ರಾಮಾಂತರ shivamogga ಗ್ರಾಮಾಂತರ ಅಧ್ಯಕ್ಷರಾದ IP ಸೆಟ್ಗಳಿಗೆ Aadhaar ಕಾರ್ಡ್ ಬೇಡವೇ ಬೇಡ. IP ಸೆಟ್ಗಳಿಗೆ Aadhaar ಕಾರ್ಡ್.
ಅಧಿಕಾರಿಗಳು IP ಸೆಟ್ಗೆ Aadhaar ಜೋಡಣೆ ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲ ಪ್ರತಿ ಹಳ್ಳಿಲಿ ಯಾರ್ಯಾರು IP set ಇದೆಯೋ ಅವರಿಗೆ ಕೇಳ್ತಾ ಇದ್ದಾರೆ. ನಾವು ಇವತ್ತು ಜಿಲ್ಲಾಧಿಕಾರಿಗಳ ಎದುರು ಪ್ರತಿಭಟನೆ ಮಾಡಿ ವಿದ್ಯುತ್ ಶಕ್ತಿ ಮಂತ್ರಿ ಜಾರ್ಜ್ ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಏನು ಉದ್ದೇಶಕ್ಕಾಗಿ ನೀವು IP ಸೆಟ್ಗೆ Aadhaar ಕಾರ್ಡ್ ಜೋಡಣೆ ಮಾಡ್ತಾ ಇದ್ದೀರಿ? ಸರ್ಕಾರ ಆದೇಶ ಇದೆಯೋ, ಕಂಪನಿಗಳು ನಿಮ್ಮ ಕಂಪನಿಗಳ ಆದೇಶನೋ, ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಡಿ. ಅದಾದಮೇಲೆ ಇನ್ನೊಂದೇನು ಅಂತ ಹೇಳಿದರೆ, ಸ್ವಯಂ ವೆಚ್ಚ ಯೋಜನೆ ಇವತ್ತು ಜಾರಿ ಮಾಡಿದಿರಲ್ಲ, ಒಬ್ಬ ರೈತ 2 ಎಕರೆ 1 ಎಕರೆ ಇರ್ತಕ್ಕಂಥ ರೈತ ಸ್ವತಃ ತಂತಿ ಕಂಬ TC ಹಾಕೊಂಡು 3ರಿಂದ 4 ಲಕ್ಷ ರೂಪಾಯಿ ಖರ್ಚು ಮಾಡಬೇಕು, ಅವನಿಂದ ಸಾಧ್ಯ ಇದೆಯಾ? ದೇಶಕ್ಕೆ ಅನ್ನ ಕೊಡ್ತಕ್ಕಂಥನು ದೇಶಕ್ಕೆ ಆಹಾರ ಬೆಳ್ಕೊಡೋನಿಗೆ ಈ ರೀತಿ ತೊಂದರೆ ಕೊಟ್ಟರೆ ನಾವು ಯಾವ ರೀತಿ ಇವತ್ತು ಬೆಳೆ ಬೆಳಿಬೇಕಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ಪ್ರಶ್ನೆ ಮಾಡೋರಿದ್ದೀವಿ. ಅವ್ರು ಕರೆದ್ರೆ ಟೇಬಲ್ ಮೇಲೆ ಚರ್ಚೆ ಮಾಡ್ತೀವಿ ಏನು ವಿಚಾರಕ್ಕೆ ಅಂತ. ನಮಗನಿಸ್ತಾ ಇದೆ ಇದು ಖಾಸಗೀಕರಣ ಮಾಡ್ತಕ್ಕಂಥ ಹುನ್ನಾರ, ಇದು ಖಾಸಗೀಕರಣ ಮಾಡ್ತಕ್ಕಂಥ ಹುನ್ನಾರ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಖಾಸಗೀಕರಣ ಮಾಡಲಿಕ್ಕೆ ಅವಕಾಶ ಕೊಡಲ್ಲ. ಇವತ್ತು ಬೇರೆ ಮೊಬೈಲ್ ಕಂಪನಿ ಥರ ಇವರು ಕರೆನ್ಸಿ ಹಾಕ್ಸ್ಕೊಂಡು ವಿದ್ಯುತ್ ಶಕ್ತಿ ಉಪಯೋಗಿಸ್ಬೇಕು ಅಂತಕ್ಕಂಥ ಹುನ್ನಾರದಿಂದ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ರೈತರು ಕೂಡ ನೀವು Aadhaar ಕಾರ್ಡನ್ನು ಮಾಡಬಾರ್ದು. ಯಾರು ಭಯ ಹುಟ್ಟಿಸಿದ್ರೆ ನಮ್ಮ ರೈತ ಸಂಘದ ಗಮನಕ್ಕೆ ತನ್ನಿ, ವಿದ್ಯುತ್ ಶಕ್ತಿ ಸಂಪರ್ಕ ಕಡಿತ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವ ಕಾರಣಕ್ಕೂ ಸಾಧ್ಯ ಆಗಲ್ಲ. ಯಾರು Aadhaar ಕಾರ್ಡ್ ಜೋಡಣೆ ಮಾಡಬೇಡ್ರಿ ಅಂತ.